Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಈ ದಿನ ನಮಗೆ ತುಂಬ ವಿಶೇಷವಾಗಿ ಮೈತ್ರೇಯಿ ಮುಹೂರ್ತ ಪ್ಲಸ್ ಪಂಚಮಿ ತಿಥಿ ಬುಧವಾರ ಎಷ್ಟೆಷ್ಟು ವಿಶೇಷತೆಗಳಿದೆ ಸ್ನೇಹಿತರೆ. ಎಲ್ಲದಕ್ಕೂ ಕೂಡ ವಿಘ್ನಗಳು ಬರದೇ ಇರಲಿ ಅಂತ ಗಣಪತಿಯನ್ನು ಪೂಜೆ ಮಾಡುವಂಥ ದಿನ ಆದರೆ ನಮಗೆ ಶಕ್ತಿಯನ್ನು ಕೊಡುವಂಥ ವಾರಾಹಿ ದೇವಿಯ ದಿನ ಕೂಡ ಅಂತ ಹೇಳ್ತೀವಿ. ಅಂದರೆ ಪಂಚಮಿ ತಿಥಿ. ಹಾಗೆ ನಮ್ಮ ಸಾಲಗಳನ್ನು ತೀರಿಸ್ಕೊಳ್ಳೋದಕ್ಕೆ, ನಮಗೆ ಒಂದು ನೆಮ್ಮದಿಯ ಜೀವನ ಬರೋದಕ್ಕೆ ಮೈತ್ರೇಯಿ ಮುಹೂರ್ತ ಅನ್ನೋದು ಕೂಡ ಬಂದಿದೆ. ಇದರ ಪೂರ್ತಿ ಡೀಟೇಲ್ಸನ್ನು ಮತ್ತೊಂದು ಚಾನಲಲ್ಲಿ, ನಮ್ಮ ಸಿರಿ ಡಿವೋಷ್ನಲ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಒಮ್ಮೆ ನೀವು ಅದನ್ನು ವೀಕ್ಷಿಸಿ. ಮೈತ್ರೇಯಿ ಮುಹೂರ್ತದ ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರಿ, ಅದನ್ನು ಆ ಚಾನಲಲ್ಲಿ ತಿಳಿಸಿದ್ದೇನೆ. ಉಪಯೋಗ ಪಡಿಸ್ಕೊಳ್ಳಿ. ಸಮಯ ಎಲ್ಲನೂ ತಿಳಿಸಿದ್ದೀನಿ, ಅದನ್ನು ನೀಟಾಗಿ ನೋಡಿಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ. ಸುಮಾರು ಜನ ಸಾಲಗಳು ನಾವು ಕೊಟ್ಟಿದ್ದೀವಿ, ತಗೊಂಡಿದ್ದೀವಿ, ತೀರಿಸೋದಕ್ಕಾಗ್ತಾ ಇಲ್ಲ ಅಥವಾ ಕಳ್ಕೊಂಡಿದ್ದೀವಿ. ಎಷ್ಟೋ ಜನಕ್ಕೆ ಈಗ ಕಾ ಡೆಬಿಟ್ ಕಾರ್ಡ್ಸು, ಕ್ರೆಡಿಟ್ ಕಾರ್ಡ್ಸ್ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದೀವಿ. ಅದರಲ್ಲಿ ಹಣ ಕಳೆದೋಗಿದೆ ಅಥವಾ ನಮ್ಮ ಪರ್ಸ್ ಕಳೆದೋಗಿದೆ. ಸಾಲ ಕೊಟ್ಟಿದ್ದೀವಿ, ಏನು ಮಾಡಿದ್ರೂ ಅವ್ರ ಕಡೆಯಿಂದ ಸಾಲ ವಾಪಸ್ ತಗೊಳ್ಳೋದಕ್ಕಾಗ್ತಾಯಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ಸರಿಯಾಗಿ ರೆಸ್ಪಾಂಡ್ ಮಾಡ್ತಾಯಿಲ್ಲ, ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಈ ಥರ ಎಲ್ಲ ನಮಗೆ ಸಾಲ ತಗೊಂಡಿದ್ರು ಅಥವಾ ಸಾಲ ನಾವು ಕೊಟ್ಟಿದ್ದರೂ ತಲೆನೋವು ಅನ್ನೋದು ದೊಡ್ಡದಾಗೇ ಇರುತ್ತೆ ಸ್ನೇಹಿತರೆ. ಸಾಲ ತಗೊಂಡ ಮೇಲೆ ಅದು ಎಷ್ಟೇ ಕಷ್ಟ ಇರಲಿ, ಕಮಿಟ್ ಆಗಿಬಿಟ್ಟಿರ್ತೀವಿ, ಅದನ್ನು ರಿಟರ್ನ್ ನಾವು ಕೊಟ್ಟರೇ ದೇವರು ಮೆಚ್ಚುಗೆ ಪಡೋದು. ನಮಗೆ ಏನೇ ಕಷ್ಟ ಬಂದರೂ ಕೂಡ ಆ ಸಮಯಕ್ಕೆ ದೇವರು ನಮ್ಮ ಜೊತೆ ನಿಂತ್ಕೊತಾನೆ. ನಾವು ತುಂಬಾ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಕೆಲಸಗಳನ್ನು ಮಾಡಿದಾಗ ನಮಗೆ ದೇವರೇ ಒಂದು ಮಾರ್ಗವನ್ನು ಕೊಟ್ಟೇ ಕೊಡ್ತಾನೆ, ತೋರಿಸ್ತಾನೆ. ಈ ದಿನ ನೀವು ಅದನ್ನು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ನಾನು ಇದರಲ್ಲಿ ತಿಳಿಸ್ತೀನಿ. ನಮಗೆ ಇಷ್ಟೆಲ್ಲ ವಿಶೇಷತೆಗಳಿರೋದ್ರಿಂದ ನೀವೇನಾದರೂ ಪಂಚಮಿ ಪೂಜೆ ಮಾಡೋದಿದ್ದರೆ ಸಂಕಲ್ಪ ಮಾಡಿಕೊಂಡು, ಅಥವಾ ಇದು ಪಂಚಮಿಯ ಒಂದು ರೆಮಿಡಿ ಅಂತ ಅಲ್ಲ, ಇದು ಯಾವಾಗಲೂ ಮಾಡಿಕೊಳ್ಳುವಂಥ ಒಂದು ರೆಮಿಡಿ. ನೀವು ಈ ದಿನ ಮಾಡ್ಕೊಳ್ತಾ ಇದ್ದೀರ ಅಂದರೆ ನೆಕ್ಸ್ಟ್ ವೀಕು ನೀವು ಸೇಮ್ ವೆಡ್ನಸ್ಡೇನೇ ಮಾಡ್ಕೊಳ್ಬಹುದು. ಆ ಥರ ವಾರಕ್ಕೊಮ್ಮೆ ಮಾಡಿಕೊಂಡಾಗ ನಮಗೆ ಇರುವಂಥ ಸಾಲಗಳನ್ನು ತೀರಿಸೋದಕ್ಕೆ, ಅಥವಾ ನಾವು ಸಾಲ ಕೊಟ್ಟಿರ್ತೀವಿ ನೋಡಿ, ಅವ್ರು ನಮಗೆ ರಿಟರ್ನ್ ಕೊಡೋದಕ್ಕೆ ಬಹಳ ಉಪಯೋಗ ಆಗುವಂಥ ಒಂದು ರೆಮಿಡಿ.
ಅವರ ಹೆಸರನ್ನು ನೀವು ಬರ್ಕೊಳ್ಬೇಕು. ಯಾವ ಪೆನ್ ತಗೊಳ್ಬೇಕು ಅಂತೆಲ್ಲ ನಿಮ್ಗೆ ಡೌಟ್ ಬರುತ್ತೆ. ದಯವಿಟ್ಟು ಯಾವ ಪೆನ್ನಲ್ಲಾದರೂ ಬರ್ಕೊಳ್ಳಿ ಸ್ನೇಹಿತರೆ, ಏಕೆಂದರೆ ಇದಕ್ಕೆ ನಮಗೆ ಯಾವುದೇ ಒಂದು ನಿಯಮ ಇಲ್ಲ. ನೀವು ಯಾವ ಪೆನ್ನಲ್ಲಾದರೂ ಬರೀಬಹುದು. ಮಾಡಿಕೊಂಡು ಅವರ ಹೆಸರನ್ನು ಪೂರ್ತಿಯಾಗಿ ಬರೆದು, ಅವರು ನಮಗೆ ಇಷ್ಟು ಸಾಲ ಕೊಡೋದಿದೆ, ಅವರು ವಾಪಸ್ ಕೊಟ್ಟರೆ ಸಾಕು ಅನ್ನೋ ಥರ ಅವರ ಹೆಸರನ್ನು ಬರೆದು ಆ ಮೊತ್ತವನ್ನು ನೀವು ಬರೀಬೇಕಾಗುತ್ತೆ. ಇದ್ರ ಒಳಗಡೆ ಬರೆದುಬಿಟ್ಟು ಈ ಚೀಟಿಯನ್ನು ಎ ಫೋರ್ ಶೀಟಲ್ಲಿ ನೀವು ಬರ್ಕೊಳ್ಬೇಕು. ಬೇರೆ ಪೇಪರ್ಗಳಲ್ಲಿ ಅದು ಇದು ಬರೆದಿರ್ತೀರ, ಅದರ ಜೊತೆನೇ ಇದನ್ನು ಬರ್ಕೊಳ್ಳೋದಕ್ಕೆ ಹೋಗಬೇಡಿ, ಕನ್ಫ್ಯೂಷನ್ ಆಗಿಬಿಡುತ್ತೆ. ಇದಕ್ಕೆ ಅಂತಲೇ ಒಂದು ಸ್ವಲ್ಪ ನೀವು ಎ ಫೋರ್ ಶೀಟನ್ನು ತಗೊಳ್ಳಿ. ತಗೊಂಡಿದ್ದೆ ನೀವು ಆ ತಾಯಿಯ ಬಹಳ ಶಕ್ತಿದಾಯಕವಾದ ಮಂತ್ರ ಕೂಡ ಇದೆ, ಹೇಳ್ಕೊಳ್ಳಿ. ಪಂಚದಾಸರಿ ಅಂತ ಕೂಡ ಹೇಳ್ಕೊಳ್ಳಿ. ಯಾಕಂದರೆ ಇವತ್ತು ನಮಗೆ ಪಂಚಮಿ ತಿಥಿ ಇರೋದ್ರಿಂದ ಪಂಚದಾಸರಿ ಅಂತ ಹೇಳ್ಕೊಂಡಿದ್ದೆ. ಮೆಂತ್ಯ ಕಾಳು ಪ್ರತಿಯೊಬ್ಬರು ಅಡುಗೆಗೆ ಬಳಸುವಂಥ ಪದಾರ್ಥ ಇದು. ನೀವು ಮೆಂತ್ಯ ಕಾಳನ್ನು ಗಾಜಿನ ಬೌಲಲ್ಲಿ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ನಮಗೇನು ಜಾಸ್ತಿ ಹಾಕ್ಕೊಳ್ಬೇಕು ಅಂತ ಏನೂ ಇಲ್ಲ. ಇಲ್ಲ ಅಂದರೆ ನಿಮಗೆ ಅಂಗಡಿಗಳಲ್ಲೇ ಚಿಕ್ಕದಾಗಿ ಪ್ಯಾಕೆಟ್ ಕೂಡ ಸಿಗುತ್ತೆ. ತಗೊಂಡಿದ್ದೆ ಇದನ್ನು ನೀವು ಆ ಬೌಲಲ್ಲಿ ಹಾಕಬೇಕು. ಇದನ್ನು ಮಾಡಿಕೊಳ್ಳುವಾಗ ನಾನ್ ವೆಜ್ಜು ತಿಂದಿರಬಾರ್ದು, ನೋಡಿಕೊಂಡು ಮಾಡ್ಕೊಳ್ಳಿ. ನೀವೇನಾದರೂ ನಾನ್ ವೆಜ್ ತಿಂದಿದ್ದರೆ ಇದನ್ನು ಬಿಟ್ಟು ಬೇರೆ ದಿನ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ತಿಂದು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಚೀಟಿ ಬರೆದಿರ್ತೀರಲ್ವಾ, ಮಧ್ಯದಲ್ಲಿ ಇಡಬೇಕಾಗುತ್ತೆ ಇದನ್ನು. ನೀವು ಮೆಂತ್ಯ ಕಾಳಿನ ಸೆಂಟ್ರಲ್ಲಿ ಆ ಚೀಟಿಯನ್ನು ಇಟ್ಬಿಟ್ಟು ಬೌಲನ್ನು ನೀವು ಏನಾದರೂ ಪೂಜೆ ಮಾಡೋದಿದ್ದರೆ ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಒಂದು ಸ್ವಲ್ಪ ಕಾಲದವರೆಗೂ ಇಟ್ಟು ನಿಮ್ಮ ಇಷ್ಟ ದೇವರನ್ನು ನೆನೆಸ್ಕೊಳ್ತಾ, ನಿಮ್ಮ ಕುಲದೇವರನ್ನು ನೆನೆಸ್ಕೊಳ್ತಾ, ನಿಮ್ಮ ತಂದೆ ತಾಯಿಯನ್ನು ನೆನೆಸ್ಕೊಳ್ತಾ ನೀವು ಇದನ್ನು ಮಾಡಬೇಕು. ಇಟ್ಟುಬಿಟ್ಟಿದ್ದೆ ಕೇಳ್ಕೊಳ್ಳಿ. ಕೇಳಿಕೊಂಡು ಸೀದಾ ಇದನ್ನು ತಗೊಂಡೋಗಿ ನಿಮ್ಮ ಅಡುಗೆ ಮನೆಯಲ್ಲಿ ಕರೆಕ್ಟಾಗಿ ನೀವು ಗ್ಯಾಸ್ ಇಡುವಂಥ ಬಲಭಾಗಕ್ಕೆ ಆಗ್ನೇಯ ಮೂಲೆ ಬರುತ್ತೆ, ಆ ಕಡೆ ಎಲ್ಲಾದರೂ ಮುಟ್ಟಬಾರ್ದು, ಟಚ್ ಮಾಡಬಾರ್ದು, ಆ ಥರ ಇಟ್ಕೊಳ್ಳಿ. ಪದೇ ಪದೇ ಅದನ್ನು ತೆಗಿಬಾರ್ದು. ಸುಮಾರು ಜನ ಈ ಪಾತ್ರೆಗಳನ್ನು, ಲೋಟಗಳನ್ನು ಸೌಂಡ್ ಮಾಡಿಕೊಂಡು ಕೆಳಗಡೆ ಬೀಳಿಸೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಒಂದು ಸಾರಿ ನೀವು ಅಲ್ಲಿಟ್ಟಾಗ ನೆಕ್ಸ್ಟ್ ವೀಕ್ವರೆಗೂ ಅದನ್ನು ಮುಟ್ಟಬಾರ್ದು, ಆ ಥರ ಇಟ್ಕೊಳ್ಳಿ. ಬೇಗನೆ ನಿಮಗೆ ನೀವು ಆಶ್ಚರ್ಯ ಪಡುವ ರೀತಿಯಲ್ಲೇ ನಿಮ್ಗೆ ಅವರು ಸಾಲ ಕೊಡೋದಾಗಲಿ, ಅಂದರೆ ವಾಪಸ್ ತಂದು ಕೊಡ್ತಾರೆ. ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ರೆ ರಿಟರ್ನ್ ಫೋನ್ ಮಾಡಿ ನಿಮಗೆ ತಿಳಿಸ್ತಾರೆ, ಕೊಡ್ತೀವಿ ಅಂತ ಹೇಳ್ತಾರೆ. ಏನೋ ಒಂದು ಪಾಸಿಟಿವ್ ಆಗಿ ನಿಮ್ಗೆ ಅವ್ರ ಕಡೆಯಿಂದ ಸಿಗುತ್ತೆ. ನೀವೇ ಸಾಲ ತಗೊಂಡಿದ್ರೆ ನೀವು ಸಾಲ ತೀರಿಸೋದಕ್ಕೆ ಯಾವುದೋ ಒಂದು ಮಾರ್ಗ ಅನ್ನೋದು ಗೊತ್ತಾಗುತ್ತೆ. ತಪ್ಪದೆ ಇದನ್ನು ನಂಬಿಕೆಯಿಂದ ನೀವು ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ನೀವು ಇದನ್ನು ಈ ಮೆಂತ್ಯ ಕಾಳನ್ನು ಏನು ಮಾಡಬೇಕು, ಈ ಚೀಟಿಯನ್ನು ಏನು ಮಾಡಬೇಕು ಅಂತ ಕೂಡ ನಿಮ್ಗೆ ಅನಿಸುತ್ತೆ. ನೋಡಿ, ಎಲ್ಲ ಬರ್ಕೊಳ್ಳೋದಕ್ಕೆ ಹೋಗಬೇಡಿ, ಮುಖ್ಯವಾಗಿ ಇರಬೇಕು ಅದು. ನಮಗೆ ಅದರಿಂದ ತುಂಬಾ ಕಷ್ಟ ಆಗ್ತಾಯಿದೆ, ಅದು ತೀರಿದ್ರೆ ನಾವು ನೆಮ್ಮದಿಯಾಗಿರ್ತೀವಿ ಅಂತ ಒಂದು ದೊಡ್ಡ ಮೊತ್ತದ ಸಾಲ ಅನ್ನೋದು ಇರುತ್ತೆ. ಅಥವಾ ನಿಮಗೆ ನೀವೇ ಕೊಟ್ಟಿರ್ತೀರಲ್ವ, ಅದು ಬಂದರೆ ಸಾಕು ಅನ್ನೋದಿರುತ್ತೆ. ಅವ್ರ ಹೆಸರು ಮಾತ್ರ ಬರ್ಕೊಳ್ಬೇಕು. ಜಾಸ್ತಿ ಅದ್ರ ಒಳಗಡೆ ತುಂಬಿಸೋದಕ್ಕೆ ಹೋಗಬೇಡಿ. ಯಾವುದು ಸರಿಯಾಗಿ ಆಗಲಿಲ್ಲ ಅಂದರೆ ಮತ್ತೆ ನಿಮಗೇನೆ ಕಷ್ಟ ಆಗುತ್ತೆ. ಒಂದೊಂದೇ ಆದರೆ ತುಂಬ ರಿಲ್ಯಾಕ್ಸಾಗಿ ಇರಬಹುದು. ಈ ಥರ ಮಾಡ್ಕೊಂಡಿದ್ದೆ. ಅದ್ರ ಒಳಗಡೆ ಇಟ್ಟು ನೀವು ಒಂದು ವಾರ ಆದಮೇಲೆ, ಇವತ್ತು ವೆಡ್ನಸ್ಡೇ ಮಾಡ್ತಾ ಇದ್ದೀರಾ ಅಂದರೆ ನೆಕ್ಸ್ಟ್ ವೀಕ್ವರೆಗೂ ಅದನ್ನು ಇಟ್ಕೊಳ್ಬೇಕು. ಚೀಟಿಯನ್ನು ಯಾರೂ ತುಳಿದೇ ಇರುವ ಜಾಗದಲ್ಲಿ ತಗೊಂಡೋಗಿ ಚಿಕ್ಕ ಚಿಕ್ಕ ಪೀಸನ್ನು ಮಾಡಿ ಹಾಕಬಹುದು. ಅಥವಾ ನೀವು ಸಾಂಬ್ರಾಣಿ ಹಾಕುವಾಗ ಆ ಚೀಟಿಯನ್ನು ಅದ್ರ ಒಳಗಡೆ ಹಾಕಿಬಿಡಬಹುದು, ತೊಂದರೆ ಇಲ್ಲ. ಮೆಂತ್ಯ ಕಾಳನ್ನು ನೀರಲ್ಲಿ ಹಾಕ್ಬಿಟ್ಟಿದೆ ಒಂದು ಬೌಲಲ್ಲಿ. ಅದನ್ನು ಸೀದಾ ತಗೊಂಡೋಗಿ ನೀರು ಸಮೇತ ಮೆಂತ್ಯ ಕಾಳನ್ನು ಯಾರು ತುಳಿದೇ ಇರುವ ಗಿಡಗಳ ಹತ್ರನೂ ಹಾಕಿ. ನಿಮ್ಮ ಮನೆ ಹತ್ರ ಇರುವಂಥ ಪಾಟ್ಗಳಿಗೆಲ್ಲ ಹಾಕೋದಕ್ಕೆ ಹೋಗಬೇಡಿ. ಸ್ವಲ್ಪ ದೂರ ಹೋಗಿ ಒಂದೆರಡು ಹೆಜ್ಜೆ ಹೋಗ್ಬಿಟ್ಟು ಇದನ್ನು ಹಾಕ್ಬಿಟ್ಟು ಬಂದು ಸೇಮ್ ಇದೇ ಥರನೇ ನೀವು ಬರುವ ವಾರ ಕೂಡ ಮಾಡ್ಕೊಳ್ಳಿ. ಈ ಥರ ನಾವು ಕೆಲವೊಂದು ವಾರಗಳು ಮಾಡಿಕೊಂಡಾಗ ಪ್ರಭಾವ ಗೊತ್ತಾಗುತ್ತೆ. ಒಬ್ಬೊಬ್ರಿಗೆ ಒಂದೇ ವಾರದಲ್ಲೇ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಕೆಲವೊಬ್ರಿಗೆ ಒಂದೆರಡು ಮೂರು ಮಾಡ್ಕೊಳ್ಬೇಕು, ಆ ಥರ ಇರುತ್ತೆ. ನಾವು ಕೊಟ್ಟಿರುವಂಥ ಸಾಲ ಅಥವಾ ನಾವು ಎಷ್ಟು ನಂಬಿಕೆಯಿಂದ ಮಾಡ್ಕೊಳ್ತಾ ಇದ್ದೀವಿ, ನಮ್ಮ ಕರ್ಮಫಲ ಇದೆಲ್ಲವೂ ಕೂಡ ಇದರಲ್ಲಿ ಆ್ಯಡ್ ಆಗುತ್ತೆ. ನೆನಪಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವುದೇ ಪರಿಹಾರ ಆದರೂ ಕೂಡ ಅಷ್ಟೇ, ನಮ್ಮ ಹಣೆ ಬರಹದಲ್ಲಿ ಇದ್ದರೆ ಅದು ಆಗುತ್ತೆ ಅಂತ ನಾವು ಅಂದ್ಕೊಳ್ತೀವಿ ನೋಡಿ, ಅದೆಲ್ಲ ಏನೂ ಇಲ್ಲ. ನಮ್ಮ ಹಣೆ ಬರಹದಲ್ಲಿ ನಾವು ಪ್ರಯತ್ನ ಪಟ್ಟರೆ ಇದೆ ಅಂತ ಬರೆದಿದ್ದರೆ ಆಗುತ್ತಲ್ವ? ಅದಕ್ಕೋಸ್ಕರ ನಂಬಿಕೆಯಿಂದ ಮಾಡ್ಕೊಳ್ಳಿ. ಹಣೆ ಬರಹಕ್ಕೆಲ್ಲ ನೀವು ನಾವೇ ಹೊಣೆ ಅನ್ನೋ ಥರ ಅಂದ್ಕೊಂಡೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏನಾಗಬೇಕು ಅನ್ನೋದಿರುತ್ತೋ ದೇವರ ಇಚ್ಛೆ ಆಗುತ್ತೆ, ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ರಿಸಲ್ಟ್ ಮಾತ್ರ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.